ವಾಕ್ ಮಾಡಿದ್ರು ಕೂಡ ನನಗೆ.
ಮಾತಾಡಿ.
ಹರಿ ಓಂ. ಎಲ್ಲ ಅಣ್ಣಂದಿರಿಗೂ ಅಕ್ಕಂದಿರಿಗೂ ಹರಿ ಓಂ. ನನ್ನ ಹೆಸರು ಹೇಮಾ ಅಂತ. ನಾನು ಡಿಸೈನ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಯೋಗ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಯೋಗ ಬರೋಕ್ಕಿಂತ ಮುಂಚೆ ಇದೊಂದು ಬರೀ ಆಸನ ದೇಹಕ್ಕೆ ಮಾತ್ರ ಅಂತ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು, ಇದೊಂದು ಮನಸ್ಸಿಗೂ ಸಹ ನಮಗೆ ಒಂದು ವ್ಯಾಯಾಮ ಆಗುತ್ತೆ. ಮತ್ತು ಇಲ್ಲಿ ಬಂದಮೇಲೆ ನಮ್ಮ ಸನಾತನ ಧರ್ಮ, ಅದ್ರ ಸಂಸ್ಕೃತಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನಾವು ಅದನ್ನು ಕೂಡ ತಿಳ್ಕೊತಾ ಇದ್ದೀವಿ. ಬರೀ ದೇಹಕ್ಕಷ್ಟೇ ಅಲ್ಲ, ನಮ್ಮ ಮನಸ್ಸಿಗೆ ಕೂಡ ಅಂತ ತಿಳ್ಕೊತಾ ಇದ್ದೀವಿ. ಇಲ್ಲಿ ಬಂದಮೇಲೆ ಎಲ್ಲ ಒಂದೇ, ನಾವೆಲ್ಲರೂ ಒಂದೇ, ಒಂದೇ ಕುಟುಂಬ ಅನ್ನೋ ಥರ ಇದ್ದೀವಿ. ನಾನು ನಮ್ಮ ಏರಿಯಾದಲ್ಲೇ ತುಂಬ ಜನ ಮಾತಾಡ್ಸಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಅವ್ರ ಜೊತೆಯಲ್ಲೇ ತುಂಬ ಚೆನ್ನಾಗಿ ಮಾತಾಡ್ತಿದ್ದೀನಿ, ನಗ್ತಾ ಇದ್ದೀನಿ. ದಿನಕ್ಕೆ ನಮ್ಮ ದೇಹಕ್ಕೆ ನಾವು ಸಮಯನೇ ಕೊಡ್ತಾ ಇರಲಿಲ್ಲ ನಾವು. ಇವಾಗ ಇಲ್ಲಿಗೆ ಬಂದಮೇಲೆ ನಮ್ಮ ದೇಹಕ್ಕೆ ಉಸಿರಾಟದ್ದು ಅದಕ್ಕೆಲ್ಲ ಸಮಯ ಕೊಡ್ತಿದ್ದೀವಿ. ನಮ್ಮ ದೇಹನ ಸುಮ್ಮನೆ ಫ್ರೀ ಬಿಟ್ಟಿದ್ವಿ, ಏನೂ ಕೆಲಸ ಮಾಡ್ದಲೆ. ಈಗ ನಮ್ಮ ದೇಹಕ್ಕೋಸ್ಕರ ನಾವು ಒಂದು ಸ್ವಲ್ಪ ಸಮಯನೂ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದು ಆಗಿರೋ ಬದಲಾವಣೆ ಹೇಳ್ಬೇಕಂದ್ರೆ, ನಾನು ಡೈಲಿ ಎದ್ದಾಳ್ತಿದ್ದೆ 8, 8:30ಗೆ ಎದ್ದಾಳ್ತಾ ಇದ್ದೆ. ಇವಾಗ 4, 4:30ಗೆಲ್ಲ ಎದ್ದಾಳ್ತಾ ಇದ್ದೀನಿ. ವಿತೌಟ್ ಅಲಾರಮು ಎದ್ದಾಳ್ತಾ ಇದ್ದೀನಿ. ನಾನು ವರ್ಕ್ ಮಾಡೋ ಮೂಡಲ್ಲಿ ಇರೋದ್ರಿಂದ ನಾನು ಕನ್ನಡ ಅಕ್ಷರನೇ ಬರಿತಾ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮಂತ್ರಗಳೆಲ್ಲ ಕನ್ನಡದಲ್ಲಿ ಬರಿತಾ ಇದ್ದೀನಿ. ಯಾಕೆಂದರೆ 5-6 ವರ್ಷದಿಂದ ನಾನು ವರ್ಕ್ ಮಾಡಿ ಮಾಡಿ ಕನ್ನಡ ಅಂದರೆ ಸ್ವಲ್ಪ ಬರೆಯೋದು ಮರ್ತೋಗಿತ್ತು. ಇವಾಗ ಇಲ್ಲಿಗೆ ಬಂದು ವರ್ಕೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀನಿ.
ಹರಿ ಓಂ. ನನ್ನ ಹೆಸರು ರಾಧಾ ಅಂತ. ನಾವು ಕೆಂಕೆರೆ ಗ್ರಾಮದವರು. ನಾನು ವಾಕ್ ಮಾಡ್ತಾಯಿದ್ದೆ. ಆರೋಗ್ಯದಿಂದ ದಿನ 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 ತುಂಬ ಆರೋಗ್ಯ ಕೆಡ್ತಾ ಇತ್ತು. ವಾಕ್ ಮಾಡಿದ್ರು ಕೂಡ ನನಗೆ ಕೈಕಾಲು ನೋವು ಆಗ್ಬೋದು, ಸೊಂಟ ನೋವು ಆಗ್ಬೋದು, ಅಂದರೆ ತಲೆ ಸುತ್ತು ತುಂಬ ಓವರಾಗಿ ಬರ್ತಾ ಇತ್ತು. ನಾನು ಇವರು ಎಲ್ಲ ಯಾಕೆ ಹೋಗ್ತಿದ್ದಾರೆ, ನಾನು ವಾಕ್ ಮಾಡಿ ಏನೂ ಇಲ್ವಲ್ಲ ಅಂದ್ಕೊಂಡಿದ್ದೆ. ಒಂದು ವಾರ ನಾನೇನು ಬರಲಿಲ್ಲ. ಒಂದು ವಾರ ಕಳೆದ ಮೇಲೆ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಬರ್ತಾ ಬರ್ತಾ ಓವರ್ ಗ್ಯಾಸ್ಟ್ರಿಕ್ ಆಗಿದ್ದದ್ದು ಕಂಟಿನ್ಯೂಸ್ ಆಗಿ ಮಾತ್ರೆನೇ ಕೈ ಬಿಟ್ಟೆ. ಆವಾಗ ಕಂಟಿನ್ಯೂಸ್ ಆಗಿ ಗ್ಯಾಸ್ಟ್ರಿಕ್ಕು ಪೂರ್ತಿಯಾಗಿ ಕ್ಲಿಯರ್ ಆಯಿತು. ವಾಕು ಮಾಡೋದಕ್ಕಿಂತಲೂ ನನಗೆ ಯೋಗದಿಂದ ತುಂಬ ಆರೋಗ್ಯ ಕಂಡಿದ್ದೀನಿ. ನಮ್ಮ ಜೀವ ಅನ್ನೋದು ನಮ್ಮದು ದಿನ ದಿನಕ್ಕೆ ನಾವು ತಿನ್ನೋ ಆಹಾರದಲ್ಲಿ ಸತ್ತು ಬದುಕ್ತಂಗಿತ್ತು. ಇವತ್ತು ಅದು ಮರುಜೀವ ಸಿಗ್ತಾ.
ಮಾತಾಡಿ.
ನಮ್ಮದು ಕೆಂಕೆರೆ, ಇದೇ ಊರು. ನಾವು ರೈತರು. ವರ್ಕ್ ಮಾಡ್ತಿದ್ದು, ನಾವು ಎಮ್ಮೆ ಕಾಯೋದು, ಕುರಿ ಕಾಯೋದು, ದನ ಕಾಯೋದು ಎಲ್ಲ ಮಾಡ್ಕೊತಿದ್ದು. ಆಮೇಲೆ ನಮಗೆ ಶರೀರ ಭಾರಿ ಭಾರ ಆಗ್ಬಿಟ್ಟಿತ್ತು. ನಾವು ಏನು ಮಾಡೋದು, ಯಾವ ಆಸ್ಪತ್ರೆಗೆ ಹೋಗೋದು ಅಂತ ನಾವು ಭಾಳ ಭಾಳ ಮನಸ್ಸಿಗೆ ತೊಂದರೆ ಆದಂಗೆ ಆಯಿತು. ಆಗ ನಮ್ಮ ಮಂಜಣ್ಣವರು ಬಂದು ಇಲ್ಲಿ ಶುರು ಮಾಡಿ ನಮಗೆ ಒಂದು ಭಾಳ ಈಗ ಶರೀರ ಭಾಳ ಈಸಿಯಾಗಿ ನಮಗೆ ಇದಾಯ್ತೆ. ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಮಗೆ ಭಾರಿ ಅನುಕೂಲ ಐತೆ. ಇದರಿಂದ ನಮಗೆ ಯೋಗದಿಂದ ಒಳ್ಳೇದಾಯ್ತೆ ಅಂತ ಈಗ ನಮಗೆ ಮನೇಲಿ ಏನು ಗೊತ್ತಾಗ್ತಿರಲ್ಲ ನಮಗೆ, ಈಗ ಹೆಂಗೆ ಏನು ಎಂತು ಅನ್ನೋದು ಅಂತ ಹೇಳಿ ನಾವು ಸಿಟ್ಟು ಬರೋದು, ನಮಗೆ ಒಂದು ಸ್ವಲ್ಪ ಶಾಂತಿ ಸಮಾಧಾನ ಎಲ್ಲ ಆಗಿದೆ. ಅದರಿಂದ ಯೋಗ ಒಳ್ಳೆಯದು ಅಂತ ಈಗ ಎಲ್ಲರಿಗೂ ನಮಗೆ ನಾಲ್ಕು ಜನಕ್ಕೆ ಹೇಳೋದು ಮನಸ್ಸಿಗೆ ಬಂದಿದೆ.
ಒಟ್ಟಿನಲ್ಲಿ ಎಲ್ಲರೂ ಯೋಗ ಕಲ್ತ್ರೆ ಒಳ್ಳೇದು ಅಂತ ನೀವು ಹೇಳ್ತಾ ಇದ್ದೀರಾ.
ಬಂದು ಒಳ್ಳೆಯದು ಅನ್ನೋದು ಇದು. ಅಲ್ಲಿ ಏನು ಹೋಗೋದು, ಇಲ್ಲೇ ಗುದ್ಲಿ ಹೇಳೋರು ಸರ್ ನಮಗೆ, ಗುದ್ಲಿ ತಾಂಗ್ ಕಡೀರಿ, ಮರದ ಬಡ್ಡೆ ಕುಕ್ರಿ, ಅಲ್ಲೇ ನಿಮ್ಗೆ ಯೋಗ ಬರುತ್ತೆ, ಅಲ್ಲೋಗಿ ಇದು ಮಾಡೋದ ಅಂತ ಹೇಳೋದು. ಅದು ಎಷ್ಟೇ ಮಾಡಿದ್ರು ನಮಗೆ. ಆಮೇಲೆ 3 ಕಿಲೋಮೀಟ್ರ್ ವಾಕ್ ಬರೀವು, ಅದ್ರ ಏನು ಸೀದಾ ಬರೀವು ಸೀದಾ ಹೋಗಿವು. ಇವೆಲ್ಲ ಕೈ ಕಾಲು ಆಡ್ಸೋದು ಅಲ್ಲಿ ಏನು ಬರ್ತಿರಲ್ಲ.
ಯೋಗದಿಂದ ನಿಮ್ಗೆ ಅನುಕೂಲ ಆಗಿದೆಯಲ್ಲ?
ಯೋಗದಿಂದ ಭಾಳ ಅನುಕೂಲ.